ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ರಾಮಾಚಾರ್ಯ ಚಾರು ವಿರುದ್ಧ ಎಗ್ರಿ ಬೀಳುವುದ್ರ ಜೊತೆಗೆ ವೈಶಾಖ ಕತೆಗೆ ಅಂತ್ಯ ಆಡೋದಕ್ಕೆ ಸಿದ್ಧವಾಗ್ತಾನೆ ಕಿಟ್ಟೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ತನ್ನ ಒಳ್ಳೆತನ ಮಿಸ್ಯೂಸ್ ಮಾಡಿಕೊಂಡ ವೈಶಾಖಗೆ ಒಳ್ಳೇದಾಗಲಿ ಅಂತ ಬಯಸ್ತಾಳೆ. ಆದರೆ ಇಲ್ಲಿ ಚಾರು ಗೊತ್ತೇ ಆಗ್ತಿಲ್ಲ ವೈಶಾಖ ಡ್ರಾಮಾ ಮಾಡ್ತಿದ್ದಾಳೆ ಅಂತ. ಮೊದಲಿದ್ದ ಚಾರುನೇ ಬೇರೆ, ಈಗಿರೋ ಚಾರುನೇ ಬೇರೆ. ತನ್ನ ಮನೆಯವ್ರಿಗೋಸ್ಕರ ತನ್ನ ಅಂದವನ್ನು ಕೂಡ ನೋಡಿದೆ ಬುರುಡೆ ಮಾಡಿಸ್ಕೊಂಡಂತ ಈ ಕಡೆ ಚಾರು ರಾಮಾಚಾರಿ ಮುಂದೆ ಬಂದು ನಿಂತಿದ್ದಾಳೆ. ಆ ಕಡೆ ರುಕ್ಕು ಮುಂದೆ ವೈಶಾಖ ನೋಡು ಈಗ ಏನಾಗತ್ತೆ ಅಂತ, ಬ್ಲಾಸ್ಟ್ ಆಗುತ್ತೆ ಬಾಂಬು. ಅವಳ ಅಂದ ಚಂದನ ನೋಡಿದೆ ರಾಮಾಚಾರಿ ಎಗ್ರಿ ಎಗ್ರಿ ಬೀಳಿ ದೊಡ್ಡ ಗಲಾಟೆನೇ ಆಗತ್ತೆ ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ ಈ ಕಡೆ ರಾಮಾಚಾರಿ ಚಾರುಗೆ ಹೂ ಮುಡ್ಸೋಕೆ ಅಂತ ಸೆರಗನ್ನ ತೆಗಿತಾರೆ. ತಲೆಗೆ ಹಾಕಿರೋದನ್ನು ನೋಡ್ತಿದ್ದಾಗೆ ಫುಲ್ ಶಾಕ್ ಆಗುತ್ತೆ. ಹಾಗೆ ಬೆಚ್ಚಿ ಬಿದ್ದುಬಿಡ್ತಾನೆ ರಾಮಾಚಾರಿ. ಏನಿದೆಲ್ಲ, ಏನು ಮಾಡ್ಕೊಂಡ್ರಿ ನೀವು, ಏನಿದು ಅಂತ ಚಾರುನ ಪ್ರಶ್ನೆ ಮಾಡ್ತಿದ್ದಾನೆ. ಈ ಕಡೆ ಚಾರು ಅದು ರಾಮಾಚಾರಿ ವೈಶಾಖ ಅಕ್ಕಂಗೆ ಪುರೋಹಿತರು ಹೇಳಿದ್ರಂತೆ ಗುರುಗಳು, ಈ ರೀತಿ ವ್ರತವನ್ನು ಮಾಡಿ ಮುಡಿ ಕೊಟ್ಟರೆ ಅವ್ರ ಕಾಲು ಸರಿ ಹೋಗುತ್ತೆ ಅಂತ. ಹಾಗಾಗಿ ಪಾಪ ಅಕ್ಕ ಎದ್ದೇಳಿ ಅಂತ ಅವ್ರಿಗೆ ಯಾರೂ ಕೂಡ ಇರಲಿಲ್ಲ ಅಲ್ವಾ, ಅದಕ್ಕೆ ನಾನೇ ಮುಡಿ ಕೊಟ್ಟೆ ಅಂತ ಹೇಳಿದಾಗ ಏನ್ರಿ ಮಾತಾಡ್ತಿದ್ರ ನೀವು, ಒಮ್ಮೆ ಇದನ್ನು ಮಾಡಬೇಕಾದ್ರೆ ನನ್ನನ್ನು ಕೇಳಬೇಕು, ಪರ್ಮಿಷನ್ ತೊಗೋಬೇಕು ಅನ್ನಿಸ್ಲಿಲ್ವ? ಏನು ಅವ್ರ ಕಾಲು ಸರಿ ಹೋಗ್ಬಿಡತ್ತಾ ನೀವು ಮುಡಿ ಕೊಟ್ಟು ಮಾತ್ರಕ್ಕೆ? ಏನ್ರಿ ಇದೆಲ್ಲ, ಯಾವ್ದ್ರಿ ಹುಚ್ಚಾಟ ಇದು, ಏನ್ರಿ ಹೇಳಬೇಕು? ಅಂದವಾಗಿದ್ದಂಥ ಕೇಶು ರಾಶಿನೇ ಕೊಟ್ಬಿಟ್ಟು ಬಂದಿದ್ರಲ್ಲ, ಏನು ಹೇಳಬೇಕು ನಿಮ್ಮ ದಡ್ಡತನಕ್ಕೆ ಅಂತ ಹೇಳಿದ್ದೆ ಸಿಡಿದೆದ್ದಿದ್ದೆ. ಇದಕ್ಕೆಲ್ಲ ಕಾರಣ ವೈಶಾಖ ಅಲ್ವಾ ಅಂತ ಹೇಳಿ ವೈಶಾಖನ ಬಂದು ಪ್ರಶ್ನೆ ಮಾಡ್ತಿದ್ದಾನೆ. ಜಾನಕಿ ಅಮ್ಮ ರುಕ್ಕು ಕೂಡ ಅಲ್ಲೇ ಇದ್ದಾರೆ, ಚಾರು ಕೂಡ ಬರ್ತಾಳೆ. ಏನದಕ್ಕೆ ಇದೆಲ್ಲ, ಏನು ಮಾಡಿದ್ರ ನೀವು? ನೀವು ಕಾಲು ಸರಿ ಹೋಗಬೇಕು ಅಂತ ನನ್ನ ಹೆಂಡತಿ ಮುಡಿ ಕೊಡಬೇಕಾ? ಏನಿದೆಲ್ಲ ಅರ್ಥ? ಏನು ಮಾಡಿದ್ರಿ? ಅವ್ರ ಅಂದನ ಕಿತ್ಕೊಂಡ್ಬಿಟ್ರಲ್ಲ, ನಿಮ್ಗೇನೂ ಕೂಡ ಅನ್ನಿಸ್ತಿಲ್ವಾ ಅಂತ ಕೇಳ್ತಿದ್ರೆ ಅದು ಹಾಗಲ್ಲ ರಾಮಾಚಾರಿ, ನಾನು ಚಾರುಗೆ ಹೇಳ್ದೆ ಅಷ್ಟೇ, ಅವಳೇ ಪ್ರಮಾಣ ಮಾಡಿ ಮಾತು ಕೊಟ್ಟಿದ್ದು ಅಂತಕ್ಕ ಪ್ರಮಾಣ ಮಾಡಿಸ್ಕೊಂಡು ಮುಡಿ ಕೊಡಿಸ್ಕೊಳ್ಳೋಕೆ ಅವಳನ್ನ ಒಪ್ಸೋಕ್ಕಾಗತ್ತೆ? ಈ ರೀತಿ ನೀನು ಹೆಂಡ್ತಿಗೆ ಮುಡಿ ಕೊಡ್ತಿದ್ದಾಳೆ ನನಗೋಸ್ಕರ ಅಂತ ವಿಶ್ವನ ನನಗೆ ತಿಳಿಸೋಕ್ಕಾಗ್ಲಿಲ್ವ ನೀವು ಅಂತ ರೇಗ್ತಾ ಇದ್ರೆ ಈ ಕಡೆ ಜಾನಕಿ ಅಮ್ಮಂಗೆ ಏನಮ್ಮ ಇದು, ನಿನ್ಗೆಲ್ಲ ಕೂಡ ಗೊತ್ತಿತ್ತು ಸುಮ್ಮನಿದ್ಯಾ, ನೀನಾದರೂ ಏನಾದರೂ ಮಾಡಬೇಕಿತ್ತಲ್ವ ಅಂತ ಅಮ್ಮನ ಮೇಲೂ ಕೂಡ ರೇಗ್ತಿದ್ದಾರೆ. ಅದು ರಾಮಾಚಾರಿ, ನನಗೂ ಕೂಡ ವಿಷಯ ಗೊತ್ತಿರಲಿಲ್ಲ, ಪುರೋಹಿತರು ಹೇಳ್ತಿದ್ದಾಗೆ ನಾನು ಕೂಡ ಓಡೋದೆ, ಆದರೆ ಏನು ಮಾಡಲಿ, ಅಲ್ಲಿ ಚಾರು ಅದು ಅಕ್ಕ ಹುಷಾರಾಗಬೇಕು, ಹಾಗೆ ಹೀಗೆ ದೇವ್ರದ್ದು ಕೆಲಸ, ದಯವಿಟ್ಟು ಸುಮ್ಮನೆ ಬಿಡಿ, ಅಡ್ಡಿಗೆ ಬರಬೇಡಿ, ಹಾಗೆ ಹೀಗೆ ಅಂತ ನನ್ನ ಮಾತು ಕಟ್ಟಾಕ್ಬಿಟ್ಲು ಮಾತಿನಲ್ಲೇ. ನಾನು ಕೂಡ ಏನು ಮಾಡಲಿ ಅಂತ ಜಾನಕಿಯಮ್ಮ ಹೇಳ್ತಿದ್ದಾರೆ. ಆದರೂ ಕೂಡ ಇದು ಯಾವುದು ಸರಿ ಇಲ್ಲ ಮೇಡಮ್, ಏನು ಮೇಡಮ್ ನೀವು ಮಾಡಿರೋ ಕೆಲಸ ಇದು ಅಂತ ಚಾರುನೂ ಬೈತಾನೆ. ಈ ಕಡೆ ವೈಶಾಖ ಅದಕ್ಕೇನೂ ಕೂಡ, ಅದಕ್ಕೆ ನೀವು ಮಾಡಿದ್ದು ಸ್ವಲ್ಪ ಕೂಡ ಸರಿಯಿಲ್ಲ, ನೀವು ನನ್ನ ಹತ್ರ ಪರ್ಮಿಷನ್ ತೊಗೋಬೇಕಿತ್ತು. ಒಂದು ಹೆಣ್ಣಿಗೆ ಕೇಶುರಾಶಿನೇ ಅಂದ ಅಂಥದ್ದನ್ನೇ ಅವರು ಕೊಟ್ಟು ಬಂದಿದ್ದಾರಲ್ಲ ನಿಮಗೋಸ್ಕರ, ಹೌದಾ? ನಿಮಗೆ ಮುಡಿ ಕೊಟ್ಟು ಮಾತ್ರಕ್ಕೆ ನೀವು ಸರಿ ಹೋಗ್ಬಿಡ್ತೀರಾ? ಅದನ್ನು ನಿಮ್ಮ ಪುರೋಹಿತರು ಗುರುಗಳು ಹೇಳಿದ್ರ. ಹಾಗಿದ್ರೆ ಮುಡಿ ಕೊಟ್ಟಿದ್ದಾರಲ್ವ ನಿಮಗೋಸ್ಕರ, ಎದೇಳಿ ನೋಡೋಣ, ಎದ್ದು ಓಡಾಡಿ, ಅದಕ್ಕೆ ತಾನೇ ನೀವು ಇಷ್ಟೆಲ್ಲ ಮಾಡಿದ್ದು, ಎದೇಳಿ ಅದಕ್ಕೆ ಅಂತ ರಾಮಾಚಾರಿ ಕೇಳ್ತಿದ್ರೆ, ಏನಿದೆಲ್ಲ ಚಾರು, ನಾನು ಹೇಳ್ದೆ ಅಲ್ವಾ, ಆದರೂ ಕೂಡ ನೀನು ಮಾಡಿ ಈಗ ನನ್ನನ್ನು ಬಯಸ್ತಿದ್ಯಲ್ಲ ಅಂತ ವೈಶಾಖ ಹೇಳ್ತಿದ್ರೆ ಈ ಕಡೆ ಚಾರು, ದಯವಿಟ್ಟು ಅದಕ್ಕೆ ನೀನು ಬೈಬೇಡ ಅಕ್ಕನ, ಎಲ್ಲ ಕೂಡ ನಾನೇ ಮಾಡಿದ್ದು ಅಂತ ಹೇಳ್ತಿದ್ರೆ ನೀವು ಮಾತಾಡಬೇಡಿ ಮೇಡಮ್ ನೀವು ಅಂತ ರೇಗಿದ್ದೆ ಇಲ್ಲಿ ರಾಮಾಚಾರಿ ಒಳಗಡೆ ಹೋಗ್ತಾನೆ. ನಂತರ ಈ ಕಡೆ ವೈಶಾಖ ಅವ್ರಿಗೆ ಫುಲ್ ಖುಷಿ ಆಗ್ತದೆ. ಈ ಕಡೆ ರುಕ್ಕು ಒಳಗಡೆ ಕರ್ಕೊಂಡು ಹೋಗ್ತಿದ್ದಾಗೆ ವೈಶಾಖ ಡ್ಯಾನ್ಸ್ ಮಾಡ್ತಿದ್ದಾರೆ. ಈ ಕಡೆ ರುಕ್ಕು, ಏನಕ್ಕ ಇದು, ರಾಮಾಚಾರಿ ಅಷ್ಟೆಲ್ಲ ಬೈದು ಹೋದರೂ ಕೂಡ ನೀನು ಖುಷಿಯಿಂದ ಕುಣಿತಿದ್ಯಲ್ಲ, ಏನು ಹೇಳಬೇಕು ನಿನಗೆ, ಬೇಜಾರೇ ಆಗ್ಲಿಲ್ವಾ ಅಂತಕ ಏನು ಮಾತಾಡ್ತಿದ್ಯಾ ರುಕ್ಕು ನೀನು, ಖುಷಿ ಖುಷಿ ಪಡಬೇಕು ನಾವು, ಯಾಕೆ ದುಃಖ ಪಡಬೇಕು? ನಿನಗೆ ಅವನು ಬೈದಿದ್ದು ಕಾಣಿಸ್ತದೆ, ಆದರೆ ನಿಜವಾಗ್ಲೂ ನನಗೇನು ಕಾಣಿಸ್ತದೆ ಗೊತ್ತಾ, ಅವನಿಗೆ ಚಾರುನ ಬೈಬೇಕಿತ್ತು, ಅವನಿಗೆ ಚಾರುನ ಬೈಯೋಕ್ಕಾಗ್ತಿಲ್ಲ, ಅದಕ್ಕೆ ನನ್ನನ್ನು ಬೈತಿದ್ದಾನೆ. ನಿಜ ಹೇಳಬೇಕು ಅಂದರೆ ಅವ್ನು ಬೈತಿದ್ದಿದ್ದು ಚಾರುಗೆ. ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನೋಡ್ತೀಯಾ ಅವನ ಕೈಲಿ ಅವಳು ಅಂತ ಇಲ್ಲದೆ ನೋಡೋಕ್ಕಾಗ್ತಿಲ್ಲ, ಅವನಿಗೆ ತುಂಬ ಕಷ್ಟ ಆಗ್ತದೆ, ಅವ್ನು ನಿಜವಾಗ್ಲೂ ಇರಿಟೇಟ್ ಆಗ್ತದೆ, ಅದೇ ಕಾರಣಕ್ಕೆ ಅವ್ನು ಇಷ್ಟೆಲ್ಲ ಫ್ರಸ್ಟ್ರೇಟ್ ಆಗಿ ಬೈದಿದ್ದು ಮಾಡಿದ್ದು ಅಂತ ಹೇಳ್ತಾ ಅದಕ್ಕೆ, ಹೌದಾ ಅಕ್ಕ ನೀವು ಹೇಳ್ತಿರೋ ಮಾತು ನಿಜನಾ, ಹಾಗಿದ್ರೆ ಈ ಒಂದು ವಿಷಯ ಅವರಿಬ್ಬರನ್ನ ದೂರ ಮಾಡುತ್ತಾ ಅಂದಾಗ ಹೌದು, ನೋಡ್ತಾರೆ ಏನಾಗುತ್ತೆ ಒಳಗಡೆ ಈಗ ಅಂತ ಅಂತ ವೈಶಾಖ ಹೇಳ್ತಿದ್ದಾಗ ಈ ಕಡೆ ರಾಮಾಚಾರಿ ಫ್ರಸ್ಟ್ರೇಟ್ ಆಗಿ ಫ್ರಸ್ಟ್ರೇಟ್ ಆಗಿ ಕುತ್ಕೊಂಡಿದ್ರೆ ಅಲ್ಲಿಗೆ ಚಾರು ಬರ್ತಾಳೆ. ರಾಮಾಚಾರಿ ಅಂತದಾಗಿ ನೀವು ಮಾತಾಡಬೇಡಿ ಮೇಡಮ್, ನೀವು ಏನು ಮೇಡಮ್ ನೀವು ಹೂವನ್ನ ತೊಗೊಂಡು ಬಂದು ಪ್ರೀತಿಯಿಂದ ಮುಡ್ಸೋಣ ಅಂತ ಬಂದರೆ ಕೇಶರಾಶಿನೇ ಇಲ್ವಲ್ಲ ಮೇಡಮ್, ಅದೇ ನಿಮಗೆ ಅಂದ ಆಗಿತ್ತು, ಅದು ಎಷ್ಟು ಅಂದವಾಗಿತ್ತು, ಅದರಿಂದ ನೀವು ಎಷ್ಟು ಅಂದವಾಗಿ ಕಾಣಿಸ್ತಿದ್ರಿ. ಒಂದು ಹೆಣ್ಣಿಗೆ ಅವಳ ಜಡೆನೇ ಒಂದು ಬ್ಯೂಟಿ, ಒಂದು ಅಂದ, ಅಂಥದ್ದನ್ನೇ ಕೊಟ್ಟು ಬಂದಿದ್ದಾರಲ್ಲ ಮೇಡಮ್, ಏನು ಹೇಳಬೇಕು ಮೇಡಮ್ ನಿಮ್ಮ ಹುಚ್ಚಾಟಕ್ಕೆ. ನಿಜ ಮೇಡಮ್, ನೀವು ಮೊದಲಿದ್ರಲ್ವ ಚಾರು ಮೇಡಮ್, ಆ ಚಾರು ಮೇಡಮೇ ಸರಿ ಇದ್ರು, ನಾನು ಹೋಗಿದ್ದೆ ಸರಿ, ನಾನು ಮಾಡಿದ್ದೆ ಸರಿ ಅಂತ ಹೇಳಿ ರೆಬೆಲ್ ಆಗಿದ್ರಲ್ವ, ಅದೇ ಚೆನ್ನಾಗಿತ್ತು ಮೇಡಮ್. ನೀವು ಹಾಗಿದ್ರೇನೆ ಚಂದ. ಈ ರೀತಿ ಇನ್ನೊಬ್ರಿಗೆ ಮಾತನ್ನು ಕಟ್ಕೊಂಡು ಬುದ್ಧಿಗೇಡಿಯಾಗಿ ಈ ರೀತಿ ಎಲ್ಲ ಮಾಡೋದೆಲ್ಲ ಏನು ಸರಿ? ಈ ರೀತಿ ಎಲ್ಲ ಮುಡಿ ಕೊಟ್ಟು ಎಲ್ಲ ಸರಿ ಹೋಗಾಗಿದ್ದಿದ್ರೆ ಎಲ್ಲರೂ ಕೂಡ ದೇವಸ್ಥಾನ ಮುಂದೆ ಬುಡ ಬೋಳಿಸ್ಕೊಂಡು ಪ್ರತಿದಿನ ಎಲ್ಲರೂ ಕೂಡ ನಿಂತ್ಕೋಬೇಕಾಗಿತ್ತು ಅಂತ ರಾಮಾಚಾರಿ ಹೇಳ್ತಿದ್ರೆ ಈ ಕಡೆ ಚಾರು, ಏನು ಮಾಡಲಿ ರಾಮಾಚಾರಿ, ನನಗೇನು ಮಾಡಲಿ, ನನ್ನ ಅಕ್ಕ ಹುಷಾರಾಗಬೇಕಿತ್ತು ಅನ್ನೋದು ಬಿಟ್ಟು ನನ್ನ ತಲೆ ಇನ್ನೇನೂ ಕೂಡ ಇರಲಿಲ್ಲ. ಅವಾಗ ನಾನು ನಂದು ಅನ್ನೋದು ಬಿಟ್ಟರೆ ಬೇರೆ ಏನೂ ಕೂಡ ಯೋಚನೆ ಮಾಡ್ತಿರ್ಲಿಲ್ಲ. ಆದರೆ ಇವಾಗ ನಾನು ನಮ್ಮದು ಅಂತ ಯೋಚನೆ ಮಾಡ್ತಿದ್ದೀನಿ ಅಂದಾಗ ಅದೇ ಮೆತ್ತು ಬಂದಿರೋದು, ಅದರಿಂದನೇ ಇಷ್ಟೆಲ್ಲ ಆಗಿರೋದು ಅಂದಾಗ, ಹಾಗಿದ್ರೆ ರಾಮಾಚಾರಿ ನಿನಗೆ ನಾನು ಅಂದವಾಗಿಲ್ಲ ಅಂತ ಇಷ್ಟೆಲ್ಲ ಕೋಪ ಬರ್ತದೆ, ನಾನು ಕೇಶರಾಶಿನೇ ಅಂದ ಅಂತ ಹೇಳಿದ್ದೆ, ಇವಾಗ ನಾನು ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ನೋ ಕಾರಣಕ್ಕೆ ಇಷ್ಟೊಂದು ಫ್ರಸ್ಟ್ರೇಟ್ ಆಗ್ತಿದ್ಯಾ, ಅಥವಾ ನಾನು ನಿನಗೆ ಹೇಳ್ದೆ ಹೋದೆ ಅಂತ ಫ್ರಸ್ಟ್ರೇಟ್ ಆಗ್ತಿದ್ಯೋ ಅಂದಾಗ, ಯಾಕೆ ಮೇಡಮ್ ಚಾರು ಮೇಡಮ್ ಈ ರೀತಿ ಮಾತಾಡ್ತೀರಾ? ನಿಜವಾಗ್ಲೂ ಒಂದು ಹೆಣ್ಣಿಗೆ ಕೇಶರಾಶಿನೇ ಅಲ್ವಾ ನಿಜವಾದ ಅಂತ. ಹಾಗಂದ ಮಾತ್ರಕ್ಕೆ ನೀವು ಅಂದವಾಗಿ ಕಾಣಿಸ್ತಿಲ್ಲ ಅಂತ ನಾನು ಹೇಳ್ತಿಲ್ಲ. ಅಂದ ಅನ್ನೋದು ಮುಖದ ಸೌಂದರ್ಯದಲ್ಲಿಲ್ಲ ಚಾರು ಮೇಡಮ್, ಮನಸ್ಸಲ್ಲಿದೆ. ನೀವು ಹೇಗೆ ಇದ್ರೂ ಕೂಡ ನೀವು ನನಗೆ ಅಂದವಾಗೇ ಇರ್ತೀರ. ನೀವು ಅಹಂಕಾರ ತೋರಿಸಿ, ಇರಿಟೇಟ್ ಮಾಡಿ, ಕೋಪ ಮಾಡ್ಕೊಳ್ಳಿ, ನನ್ನ ದ್ವೇಷ ಮಾಡಿ, ನನ್ನ ಪ್ರೀತಿ ಯಾವತ್ತೂ ಕೂಡ ಕಡಿಮೆ ಆಗೋದಿಲ್ಲ ಅಂದಾಗ ನೀನು ನನ್ನ ಸಮಾಧಾನಕ್ಕೆ ಈ ರೀತಿ ಮಾತಾಡ್ತಿದ್ಯಾ ಅಲ್ವಾ ರಾಮಾಚಾರಿ ಅಂದಾಗ ಏನು ಹೇಳಬೇಕು ಮೇಡಮ್ ನಿಮಗೆ? ನಾನು ನಿಜವಾಗ್ಲೂ ಸಮಾಧಾನಕ್ಕೆ ಮಾತಾಡ್ತಿಲ್ಲ, ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ ಮೇಡಮ್ ಅಂತ ಹೇಳಿ ಅಪ್ಕೊಂಡು ಇಲ್ಲಿ ಪ್ರೀತಿ ಮಾಡ್ತಾನೆ ರಾಮಾಚಾರಿ ಚಾರುನ. ತದನಂತರ ಬೆಳಗ್ಗೆ ಆಗುತ್ತೆ. ಮಗದುಮ್ಮ ವೈಶಾಖನ ಕರ್ಕೊಂಡು ಹೊರಗಡೆ ಬಂದಿದ್ದಾಳೆ ರುಕ್ಕು. ಅಷ್ಟರಲ್ಲಿ ಕಿಟ್ಟಿ ಬಂದಿದ್ದೆ. ರುಕ್ಕುನ ಕರೆದು ರುಕ್ಕು ಬಾಯಿಲಿ ಅಂತ ಹೇಳಿ, ಆ ವೈಶಾಖ ನನಗೆ ಯಾಕೋ ಒಳ್ಳೆಯವರು ಅನಿಸ್ತಿಲ್ಲ, ಎಲ್ಲ ಕೂಡ ನಂಬಿರ್ಬೋದು, ಬಟ್ ಈಗಲೂ ಕೂಡ ನನಗೆ ಅವಳು ಬದಲಾಗಿದ್ದಾಳೆ ಅಂದರೆ ನಂಬೋಕ್ಕಾಗ್ತಿಲ್ಲ. ಯಾಕಂದರೆ ಇವತ್ತು ಈ ಮನೇಲಿ ಏನೇನಾಗಿದೆಯೋ ಎಲ್ಲದಕ್ಕೂ ಕೂಡ ಆ ಹೆಂಗಸೆ ಕಾರಣ. ಅದಕ್ಕೋಸ್ಕರನೇ ನೀನು ಅವ್ರ ಮೇಲೆ ಒಂದು ಕಣ್ಣಿಡು, ಅವ್ರು ಏನು ಮಾಡ್ತಾರೆ ಅಂತೂ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡಿ ನನಗೆ ವಿಶ್ವ ತಿಳಿಸು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿದ್ದೆ. ಈ ಕಡೆ ರುಕ್ಕು ವೈಶಾಖ ಹತ್ರ ಬಂದಿದ್ದೆ, ನೋಡು ಅಕ್ಕ ನನ್ನನ್ನೇ ನೋಡ್ಕೊ ಅಂತ ಹೇಳ್ತಿದ್ದಾನೆ ಅಂದಾಗ ಆದರೂ ಕೂಡ ಕಿಟ್ಟಿ ನಂಬಿದಾನೆ ನನ್ನ ಅಂದ್ಕೊಂಡಿದ್ದೆ. ಆದರೆ ಈಗಲೂ ಕೂಡ ಅವನಿಗೆ ನನ್ನ ಮೇಲೆ ನಂಬಿಕೆ ಬಂದಿಲ್ಲ. ಹಾಗಿದ್ರೆ ನಾನು ಎಚ್ಚರವಾಗಿರಬೇಕು ಅಂದಾಗ ಯಾಕಕ್ಕ ಅದ್ರ ಬಗ್ಗೆ ಯೋಚನೆ ಮಾಡ್ತೀಯ? ಅವ್ನು ಹೇಳಿದ್ದು ನನಗಲ್ವಾ, ನಾನು ತಾನೇ ರಿಪೋರ್ಟ್ ಕೊಡಬೇಕಾಗಿರೋದು. ನಾನು ಏನು ರಿಪೋರ್ಟ್ ಕೊಡಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಸರಿ ಆಯಿತು ಬಿಡು, ಚಾರುನ ನೋಡು ಹೇಗೆ ಗೋಳು ಅಂತ. ಚಾರು ಯಾಕಾದರೂ ಇದೀನೋ, ಅಯ್ಯೋ ನನ್ನ ಕರ್ಮವೇ ಅಂತ ಹೇಳಿ ಫ್ರಸ್ಟ್ರೇಟ್ ಆಗಿ ಡಿಪ್ರೆಷನ್ಗೆ ಹೋಗ್ಬಿಡ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗು ಅಂತ ಹೇಳಿ ಒಳಗಡೆ ಕರೆಸ್ತಾರೆ. ನಂತರ ರುಕ್ಕು ನೀನು ಇಲ್ಲಿಂದ ಹೋಗು ಅಂತ ಕಳಿಸಿ ಈ ಕಡೆ ವೈಶಾಖ ಕೂತ್ಕೊಂಡಿದ್ದಾಗ ಚಾರು ಅಯ್ಯೋ ಅದಕ್ಕೆ ಅಕ್ಕ ಅಂತ ಹೇಳಿ ವೈಶಾಖ ಹತ್ರ ಚಾರು ಬರ್ತಿದ್ದಾಗೆ ಕಿಟಾರ್ ಅಂತ ಕಿರ್ಚ್ಕೊಂಡ್ಬಿಡ್ತಾಳೆ. ಕಿರ್ಚೋದಕ್ಕೆ ಎಲ್ಲರೂ ಕೂಡ ಬರ್ತಾರೆ. ಬಂದಿದ್ದೆ ಏನಾಯಿತು ವೈಶಾಖ ನಿನಗೆ ಅಂತ ಜಾನಕಿ ಅಮ್ಮ ಕೇಳ್ತಿದ್ರೆ, ಈ ಕಡೆ ಚಾರುನ ನೋಡಿದೆ, ಚಾರು ನಿನ್ನ ನೋಡಿ ಒಂದು ಕ್ಷಣ ದೆವ್ವ ಭೂತ ಅಂತ ಹೆದ್ರ್ಕೊಂಬಿಟ್ಟೆ, ರಾಕ್ಷಸಿ ಅಂತ ಯಾಕೆ ರೀತಿ ಬರೋಕ್ಕೆ ಹೋದೆ ನೀನು, ತಲೆಗೆ ಸೆರಗು ಹಾಕೊಂಡು ಬರಬೇಕಿತ್ತಲ್ವ ಅಂತ ವೈಶಾಖ ಹೇಳ್ತಿದ್ದಾಗೆ ಚಾರು ಮನ್ಸಿಗೆ ಎಷ್ಟು ನೋವಾಗುತ್ತೋ ರಾಮಾಚಾರಿ ಮನ್ಸಿಗೂ ಕೂಡ ಅಷ್ಟೇ ನೋವು.